ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಗಾದೆನೇ ಇದೆ ಅಲ್ವಾ? ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ. ಎಷ್ಟು ನಿಜ ಅಲ್ಲ? ಸೊ ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೋದು ನೀವು. ಅಲ್ಲಿ ಸಣ್ಣ ಸೊಸೆ ಇತ್ತು, ಅದನ್ನ ಪ್ರಿಸರ್ವ್ ಮಾಡ್ತಾ ಇದ್ವಿ. ನಮ್ದು ಆಲ್ರೆಡಿ ಒಂದು ಮರ ಇತ್ತು ಕರ್ಬೇವಿನ ಸೊಪ್ಪಿಂದು. ಸೊ ಇದನ್ನ ಪ್ರಿಸರ್ವ್ ಮಾಡ್ತಾ ಇದ್ವಿ ನಾವು, ಬೇರೆ ಕಡೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೇನೆ ನಮ್ಮ ನಮ್ಮ ಮಕ್ಳ ವಿಷಯದಲ್ಲೂ ಹಾಗೆ ಅಲ್ವಾ? ನಾವು ಹೆಂಗೆ ಅವ್ರನ್ನ ಸ್ಟಾರ್ಟಿಂಗಿಂದ ಹೆಂಗೆ ತೊಗೊಂಡು ಬಂದಿರ್ತೀವಿ ಹಾಗೇನೆ ಮುಂದಕ್ಕೂ ಅವ್ರೂ ಪೋಟ್ರೆ ಆಗ್ತಾರೆ. ಸೊ ಇದು ಸೋಮವಾರದ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನಮ್ಮಪ್ಪ ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆ ಪೂಜೆ ಮಾಡಕ್ಕೆ ಕೂತಿದ್ರು. ನೋಡಿ, ಆಚೆಗಡೆಯಿಂದ ಹೂ ತೊಗೊಂಬಂದಿದ್ದಾರೆ. ಮನೇಲಿ ಸ್ವಲ್ಪ ಹೂ ಇವಾಗ ಬೇಸಿಗೆ ಆಗಿರೋದ್ರಿಂದ ಕಮ್ಮಿ ಆಗಿತ್ತು. ಸೊ ಹಾಗಾಗಿ ನೋಡಿ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡ್ರು ಬೆಳಗ್ಗೆನೆ. ನೆಕ್ಸ್ಟ್ ಡೇ ನಾನು ಮಂಗಳವಾರದಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೋಮವಾರ ನನಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ದೋಸೆಗೆ ಅಂತ ಅಂದ್ಬಿಟ್ಟು ನೆನಾಕಿದ್ದೆ. ಆ್ಯಕ್ಚುಲಿ ದೋಸೆ ಯಾಕೋ ಬರ್ತಾನೆ ಇರಲಿಲ್ಲ. ಹೋ, ಹೆಂಚೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಹೇಳಿ ಇದೊಂದು ಸಣ್ಣ ಟಿಪ್ಪು ಫಾಲೋ ಮಾಡಿದೆ ನಾನು. ನಿಮಗೂ ಕೂಡ ಉಪಯೋಗ ಆಗ್ಬೋದು ಇದು. ಹೆಂಚಿನ ಮೇಲೆ ಪುಡಿ ಉಪ್ಪು ಬರುತ್ತಲ್ಲ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಉಜ್ಜಬೇಕು. ಅದನ್ನು ಎಲ್ಲ ಮೂಲೆಗಳಿಗೂ ಉಜ್ಜಿದ್ರೆ ಏನು ಕರೆ ಇರುತ್ತೆ, ಏನು ಜಿಡ್ಡಿರುತ್ತೆ, ಕಂಪ್ಲೀಟ್ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ದೋಸೆ ಹಂಚಿನ ತವ. ನಾನು ಕೂಡ ಈ ರೆಮಿಡಿ ಯಾವಾಗಲೂ ಫಾಲೋ ಮಾಡ್ತೀನಿ. ಮೋಸ್ಟ್ಲಿ ಏನೋ ಹೆಂಚಿಂದೇ ಮಿಸ್ಟೇಕ್ ಇರುತ್ತೆ ಅನ್ಕೊಂಡು ಅನ್ಕೊಂಡೆ, ಬಟ್ ನಾನು ಮಾಡಿರೋ ದೋಸೆ ನೆನೆಸಿರೋ ಹಿಟ್ಟಲ್ಲೇ ಮಿಸ್ಟೇಕ್ ಆಗ್ಬಿಟ್ಟಿತ್ತು. ಅಕ್ಕಿನೇ ಹಾಕಿರ್ಲಿಲ್ಲ ನಾನು. ಅನ್ನ ಮಿಕ್ಕಿತ್ತು ಅಂದ್ಬಿಟ್ಟು ಅನ್ನನೇ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಅಕ್ಕಿನೂ ಹಾಕಿರಲಿಲ್ಲ. ಒಂದು ಗ್ಲಾಸ್ ಅಷ್ಟಾದರೂ ಅಕ್ಕಿ ಹಾಕ್ಬೇಕಿತ್ತು. ಬಟ್ ಹತ್ತು ಗಂಟೆ ಆಗೋಗಿತ್ತು. ಸೊ ಇನ್ನೇನು ಮಾಡೋದು, ನಮ್ಮ ರಾಗಿ ಹಸಿಟ್ಟು ಇದು ಇರುತ್ತಲ್ವಾ, ಆಬ್ವಿಯಸ್ ಆಗಿ ಅದನ್ನೇ ನಾನು ಮಾಡಿಕೊಂಡೆ ತಿಂಡಿನ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಈ ರೀತಿ ತಟ್ಟೆ ಮುಚ್ಚಿಡಿ ರಾಗಿ ಏನು ದೋಸೆ ಮಾಡಬೇಕಾದ್ರೆ ನೋಡಿ ಅವಾಗ ಮ್ಯಾಜಿಕ್ಕು ಅಂತ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಅವ್ರು ಹೇಳಿರೋ ಒಂದು ಸಜೆಷನ್ನ ಫಾಲೋ ಮಾಡಿದ್ದಕ್ಕೆ ಸೂಪರಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ರಾಗಿ ದೋಸೆ. ಯೂಶ್ವಲಿ ತಟ್ಟೆ ಏನಾದರೂ ಮುಚ್ಚಿಲ್ಲ ಅಂತಂದರೆ ಅದು ಡಿಫ್ರೆಂಟ್ ಬರುತ್ತೆ, ಇದು ಡಿಫ್ರೆಂಟು. ನಾನು ತುಪ್ಪ ಮತ್ತು ಮೊಸರು ಕಾಂಬಿನೇಷನ್ ಆಗಿ ತಿನ್ನೋಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ. ರಾಗಿ ದೋಸೆ ಆಗಿರ್ಬೋದು, ಚಪಾತಿನೇ ಆಗಿರ್ಬೋದು. ಆ್ಯಂಡ್ ನೋಡಿ ನನ್ನ ವೆಯ್ಟ್ ನೋಡಿ ನೀವೇ ಗ್ರಾ ಗಾಬರಿ ಬಿದ್ದೋಗ್ತೀರಾ. ತರ್ಟಿ ಸಿಕ್ಸ್ ಕೆ ಜಿ ಇದ್ದೀನಿ ನಾನು. ಸೊ ವೆಯ್ಟ್ ನೋಡಿಕೊಂಡು ಹಾಗೇನೆ ಮನೇಲಿ ಸ್ವಲ್ಪ ರಸಮ್ ರೈಸ್ ಎಲ್ಲ ಮಾಡಿಟ್ಟು ಆಚೆ ಹೋಗೋಣ ಅಂತ ಹೇಳಿ ಸಿಂಪಲಾಗಿ ದಿಢೀರ್ ರಸಮ್ ಅಂತ ಮಾಡಿದೆ. ಇದು ಆಬ್ವಿಯಸ್ ಆಗಿ ಎಲ್ಲರೂ ನೋಡಿರ್ತೀರ, ಚಂದ್ರು ಸರ್ ಅಂತ ಅವರು ಕಲರ್ಸ್ ಟಿವಿಲಿ ಬರ್ತಾರಲ್ಲ, ಅವರು ಅವರು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದಾರೆ, ಅದನ್ನೇ ನೋಡಿ ನಾನು ಮಾಡಿದ್ದು. ಯೂಶ್ವಲಿ ಮಾಡ್ತಾ ಇರ್ತೀನಿ. ಇದನ್ನ ಬೇಳೆ ಜೊತೆಗೂ ಮಾಡ್ಬೋದು, ಹಾಗೇನೂ ಮಾಡ್ಬೋದು. ನಾನು ಅಷ್ಟು ಪೇಷನ್ಸ್ ಇಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ ರಸಮ್ಮು. ನೀವು ಕೂಡ ಟ್ರೈ ಮಾಡಿ. ನಾನು ಸ್ವಲ್ಪ ಖಾರ ಕಮ್ಮಿಗಿಟ್ಟಿದ್ದೆ ಆ್ಯಸ್ ಯೂಶ್ವಲ್ಲು.
ನೋಡಿ, ಇದು ಒಂದು ಫೈವ್ ಮಿನಿಟ್ಸ್ ಸಾಕು, ಒಂದು ಸಣ್ಣ ಟೊಮೆಟೊ ಇದ್ರೂ ಸಾಕು, ದಿಢೀರಂತ ಮಾಡ್ಬೋದು. ರಸಮ್ಗೆ ಸಾರಿ ರೈಸ್ಗೆ ರಸಮ್ಮು.
ಅವರು ಸ್ಕೂಲ್ಗೆ ಹೋಗ್ತವ್ರೆ.
ಏನಮ್ಮ?
ಅವ್ರು ಸ್ಕೂಲ್ಗೆ ಹೋಗ್ತವ್ರೆ.
ನೆಲಮಂಗ್ಲ ಕಡೆ ಹೊರಡ್ತಾ ಇದ್ದೆ. ನೋಡಿ, ಬಸ್ಸಲ್ಲಿ ಜಾಗನೇ ಇರಲಿಲ್ಲ, ಅದಕ್ಕೆ ಮಗಳನ್ನ ಒಂದ್ ಕಡೆ ಸೇಫಾಗಿ ಕೂರ್ಸಿದ್ದೆ. ಫ್ರೀ ಬಸ್ ಬಿಟ್ಟಿರೋದು ಹಂಗಿರ್ಲಿ, ನಮ್ ಹೆಣ್ಮಕ್ಳೇ ತುಂಬಿರ್ತಾರೆ ಬಸ್ ತುಂಬಾ, ನೋಡ್ತಾ ಇರ್ಬೋದು ನೀವು. ಈ ಶೆಕೆಲಿ ಈ ಬಸ್ಸಲ್ಲಿ ಯಪ್ಪಾ ಯಾವಾಗ ಕೆಳಗಡೆ ಇಳ್ದು ಬಿಡ್ತೀವಿ ಅನ್ನೋ ಅಷ್ಟು ಫೀಲಿಂಗ್ ಇರ್ತಿತ್ತು. ಬಟ್ ಡೈರೆಕ್ಟ್ ಬಸ್ಸು ನನಗೆ ನೆಲಮಂಗ್ಲಕ್ಕೆ.
ಬಂದ್ವಿ ಬಸ್ ಇಳ್ಕೊಂಡು ನಾನು ನನ್ನ ಮಗಳು. ಬಿಸ್ಲಂತೂ ಹೆವಿ ಸುಟ್ಟೋಗ್ತೈತೆ ಅಲ್ಲಮ್ಮ ಈ ಕಡೆ.
ಹಾಸ್ಪಿಟಲ್ ಎಂಟರ್ ಆಗ್ತಿದ್ದಂಗೆನೆ ಬೇಗ ಹೋಗಿ ನಾನು ಡಾಕ್ಟರ್ನ ಮೀಟ್ ಮಾಡಿದೆ, ಸುಮ್ಮನೆ ಲೇಟ್ ಆಗುತ್ತೆ ಅಂತ ಹೇಳಿ. ಓ, ಇವಾಗ ಇಂಜೆಕ್ಷನ್ ಬಾ, ಇವಾಗ ಇಂಜೆಕ್ಷನ್ ಕೊಡ್ಸ್ಕೋಬೇಕು ಮಮ್ಮಗೆ.
ಇಲ್ಲ.
ಹ್ಮ್ ಹ್ಮ್ ಏನ್ ಮಾಡೋದು ನಮ್ಮ ಮನೆ ಬರಕ್ಕೆ. ಡೆಲಿವರಿಲೇ ಎಷ್ಟೋ ಚೆನ್ನಾಗಿದೆ ಅನ್ಸ್ತದಲ್ವಾ? ಕೈಗ್ ತಾನೆ ಆಫ್ ಮಾಡ್ಬಿಡಿ. ನನ್ನ ಎರಡೂ ಡೆಲಿವರಿ ಇಲ್ಲೇ ಆಗಿರೋದ್ರಿಂದ ಡಾಕ್ಟರ್ಸು ಸ್ಟಾಫ್ ಎಲ್ಲ ನನಗೆ ತುಂಬಾನೇ ಫ್ರೆಂಡ್ಲಿ ಆಗಿ ಮಾತಾಡಿಸ್ತಾರೆ. ಅದೊಂದು ಖುಷಿ ನನಗೆ ಹಾಸ್ಪಿಟ್ಲಿಗೆ ಬಂದ್ರೆ. ಬಾ,
ಬಿಟ್ಕೊಡು.
ಇದು ಹೆಂಗ್ ಬಿಚ್ಕೊಡಕ್ಕಾಗುತ್ತೆ ನೋಡಿ, ಇದು ಎಲ್ಲ ಮೆತ್ತ ಮೆತ್ತಗಾಗೈತೆ. ಫ್ರಿಜ್ಜಲ್ಲಿ ಇಡನ್ ಬಾ.
ಮಮ್ಮ.
ಬಾ ಇಲ್ಲಿ. ಇವಾಗ ಮಮ್ಮಗೆ ಏನ್ ಕೊಟ್ರು?
ಚುಚ್ಚ.
ಹಾ, ಏನಕ್ಕೆ?
ಚುಚ್ಚ. ಆ.
ಇವಳಿಗೆ ಚಾಕ್ಲೇಟ್ ಚಿಂತೆ, ಐಸ್ ಕ್ರೀಮ್ ಚಿಂತೆ. ತಗೋ, ಹೋಗೋಣ ಮನೆಗೆ ಹೋಗೋಣ.
ಇದನ್ನು ಬಿಚ್ಕೊಡು ಬಿಚ್ಕೊಡು.
ಹ್ಮ್
ನಿನ್ ಕೈ ಮಾಲ.
ಸರಿ ನಡಿ. ನಂಗೊಂಚೂರು ಇಂಜೆಕ್ಷನ್ ತುಂಬಾ ನೋವ್ತೈತೆ, ತೀಟೆ ಮಾಡಬಾರ್ದು.
ಬಾಕಿ ಹಾಕ್ಲಾ ಇದ್ದಲ್ಲಿ.
ಹ್ಮ್
ಯಾಕೆ?
ಸರಿ ಹೋಗೋಣ ಮನೆಗೆ.
ಹಾ.
ಹ್ಮ್ ನಡಿ.
ಇದೇನು?
ಹ್ಮ್ ನಡಿ.
ಇವಾಗ ನಾನು ಹಾಸ್ಪಿಟಲ್ ಬಂದಿದ್ದೆ. ಅದೇ ಒಂದು ತಿಂಗ್ಳ ಹಿಂದೆನೆ ಬಂದು ನಾನು ಚೆಕಪ್ ಎಲ್ಲ ಮಾಡ್ಸಿದ್ದೆ ಅಲ್ವಾ. ಸೊ ತಿರ್ಗಾ ರೀ ಚೆಕಪ್ ಮಾಡ್ಸೋಣ ಅಂತ ಹೇಳಿ ಬಂದೆ. ಅಂಡ್ ಅವರು ತಿರ್ಗಾ ವಿಟಮಿನ್ಸ್, ಕ್ಯಾಲ್ಸಿಯಮ್ಸ್ ಅವೆಲ್ಲ ಕೊಟ್ಟಿದ್ದಾರೆ. ನಾವ್ ಎಷ್ಟೇ ಮಾತ್ರೆ ಕೊಟ್ರು ನೀವು ಮನ್ಸಿಂದ ಚೇಂಜ್ ಆಗ್ಬೇಕು, ಮನ್ಸಿಂದ ಊಟ ಮಾಡಿ ಆರೋಗ್ಯವಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾರೆ. ಬಟ್ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನೋಡೋಣ. ಬಾ ಬಾ ಇಲ್ಲಿ ಬಾ. ಹ್ಮ್ ಇವಾಗ ಸ್ವಲ್ಪ ಬೇರೆ ಬೇರೆ ಕೊಡಿಸ್ತೀನಿ. ಹ್ಮ್ ಗಾಡಿನ ಬೇರೆ ಅಲ್ಲೆಲ್ಲೋ ಪಾರ್ಕ್ ಮಾಡಿ ಬಂದಿದ್ದೀನಿ. ಇವಾಗ ಎಲ್ಲಾದ್ರೂ ಹೋಟೆಲ್ ಅಲ್ಲಿ ಊಟ ಏನಾದ್ರು ಮಾಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಹೋನಮ್ಮ, ಬಿಸ್ಲು ನೋಡ್ರಿ ಹೆಂಗೈತೆ ನೋಡಿ. ತೆಂಗಿನ ಮರ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ, ವ್ಯೂ ಒಂಥರ ಸೀನರಿ ಟೈಪ್. ಅದೇ ಅಪ್ಪಾ, ಸನ್ ಸ್ಟ್ರೋಕ್ ಆಗ್ಬಿಡುತ್ತೆ ಅನ್ಸುತ್ತೆ ಈ ತರ ಬಿಸ್ಲಲ್ಲಿ. ಹನ್ನೆರಡು ಗಂಟೆ ಮೂರ್ ಗಂಟೆಲೆಲ್ಲ ನಾವು ಬಿಸ್ಲಲ್ಲಿ ಬಂದ್ಬಿಟ್ರೆ ತಲೆ ಸುತ್ತ ಹಂಗೆ ಬಿದೋಗ್ಬಿಡ್ಬೇಕು. ಅದಕ್ಕೆ ಆದಷ್ಟು ತಲೆಗೆ ಬಟ್ಟೆ ಏನಾದ್ರು ಸುತ್ಕೊಂಡಿರ್ಬೇಕು. ಮಕ್ಳಿಗೆ ಎಸ್ಪೆಷಲಿ, ವಯಸ್ಸಾದವ್ರಿಗೆ ಯಾರೇ ಆಗಿರ್ಬೋದು, ಬಿಸ್ಲು ಬಂತು ಅಂದ್ರೆ ಹುಷಾರಾಗಿ ಓಡಾಡ್ಬೇಕು, ಕ್ಯಾಪ್ ಗೀಪ್ ಎಲ್ಲ ಹಾಕೊಂಡು ಅಲ್ವಾ? ಅಲ್ವಾ ಚಿನ್ನಿ? ಅಲ್ವಾ? ಹೌದು. ಇದು ನೆಲಮಂಗ್ಲದಲ್ಲಿ ಮಧು ಮೆಡಿಕಲ್ಸ್ ಅಂತ. ಎಲ್ಲಿ ಏನ್ ಸಿಗ್ಲಿಲ್ಲ ಅಂದ್ರೆ ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಎಲ್ಲ ಸಿಕ್ಬಿಡುತ್ತೆ, ಆರಾಮಾಗಿ ತಗೋಬಹುದು. ನೋಡಿ ನಮ್ಮ ಹಣೆ ಬರ ಹೆಂಗೆ ಅಂದ್ರೆ, ನಾವು ಮಕ್ಳು ಮರಿ ಕಟ್ಕೊಂಡು ಕಷ್ಟ ಬಿದ್ಕೊಂಡು ಹೋರಾಡ್ತಾ ಇರ್ತೀವಿ. ಎಷ್ಟೋ ಜನ ಹಂಗಿರ್ತಾರೆ ಮಕ್ಳು ಮರಿ ಅಂತೆಲ್ಲ. ಬಟ್ ಕೆಲವ್ರು ಯಾವ್ದೋ ದುಡ್ಡು ಬರ್ತಾ ಇರುತ್ತೆ, ಕೂತ್ಕೊಂಡ್ ತಿನ್ಕೊಂಡ್ ಕುಡ್ಕೊಂಡ್ ಮಜಾ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗ್ ತಂದಾಕೊಂಡು ಆರಾಮಾಗಿರ್ತಾರೆ. ಯಾವ ಮಕ್ಳು ಮರಿ ಚಿಂತೆನೂ ಇರಲ್ಲ, ಯಾವ ಗಂಡ ಹೆಂಡತಿ ಮೊಮ್ಮಕ್ಳು ಮರಿ ಮಕ್ಳು ಯಾವ ಚಿಂತೆನೂ ಇರಲ್ಲ ಅವ್ರಿಗೆ. ಯಾವ್ದೋ ಬರ್ತಾ ಇರುತ್ತೆ, ತಿಂತಾರೆ, ಹೊಟ್ಟೆ ತುಂಬಾ ತಿಂತಾರೆ, ಹೊಟ್ಟೆ ತುಂಬಾ ಕುಡಿತಾರೆ, ಆರಾಮಾಗಿ ಕುತ್ಕೋತಾರೆ. ತಿಂದಿದ್ ಅರಗ್ಲಿಲ್ಲ ಅಂತಂದ್ರೆ ಅವ್ರ ಇವ್ರ ಮನೆಗ್ ಹೋಗ್ಬಿಟ್ಟು ಆ ಚಾಟ್ ಮಾಡೋದು, ಅದು ಇದು ಮಾತಾಡ್ಕೊಂಡು ಅಲ್ಲಿಂದ ಇಲ್ಗೆ ಇಲ್ಲಿಂದ ಅಲ್ಗೆ ಅಕ್ಕ ತಂಗಿರ್ಗೆ ಅಣ್ಣ ತಮ್ಮದಿರ್ಗೆ ತಂದಿಟ್ಕೊಂಡು ಮಜಾ ನೋಡ್ಕೊಂಡು ಕಾಲ ತಳ್ತಾ ಇರೋದು. ಯಾವ ಜವಾಬ್ದಾರಿ ಇರುತ್ತೆ ಅವ್ರಿಗೆ ಅಲ್ವಾ? ಏನೋ ಒಂದು ಹೇಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಸೊ ಇವಾಗ ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ. ಬಸ್ಸಲ್ಲಿ ಹೋಗಿ ಅಲ್ಲಿಂದ ಗಾಡಿ ಎತ್ಕೊಂಡು ಏನಾದ್ರು ತಿನ್ನಕ್ಕಾದ್ರೆ ತಿನ್ಕೊಂಡು ಹೊರಡ್ತೀನಿ. ಮಗ ಎಲ್ಲಿ ಅಂತಂದ್ರೆ ಮಗನ ಅಪ್ಪನ ಜೊತೆ ಬಿಟ್ಟು ಬಂದಿದ್ದೆ, ಅವನು ಆರಾಮಾಗಿ ಮಲ್ಕೊಂಡಿದ್ದ. ಸುಮ್ನೆ ಬಿಸ್ಲಲ್ಲೆಲ್ಲ ಏನಕ್ಕೆ ಅವನು ಅಂತ ಇವಳು ಬರ್ತೀನಿ ಅಂತ ಹಠ ಮಾಡಿದ್ಲು, ಅದಕ್ಕೆ ಇವಳನ್ನ ಕರ್ಕೊಂಬಂದೆ.
ನೋಡು ದಿಯಾ ಅಂತೆ. ಬಾ ಬಾಮ್ಮ. ಇವಾಗ ಇಲ್ಲಿ ಬಸ್ ಇಳ್ಕೊಂಡು ಅಂಡರ್ ಪಾಸ್ ಅಲ್ಲಿ ಹೋಗ್ತಾ ಇದೀವಿ. ಗಾಡಿಯಲ್ಲಿ ಮೇಲ್ಗಡೆ ಹಾಕಿದೀನಲ್ಲ. ಸರಿ ಸರಿ ಬಾ. ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರೆ, ಚಿಂತೆ ಇಲ್ದವನ್ಗೆ ಸಂತೆಲೂ ನಿದ್ದೆ ಅಂತಾರೆ, ಅದು ಹಂಡ್ರೆಡ್ ಪರ್ಸೆಂಟ್. ಕೆಲವೊಂದಷ್ಟು ಜನ ನೋಡಿದೀನಿ. ಈ ಕಡೆ ಬಾಮ್ಮ, ಈ ಕಡೆ. ಕೆಲವೊಂದಷ್ಟು ಜನ ನೋಡಿದೀನಿ ಹೆಂಗೆ ಇರ್ತಾರೆ ಅಂದ್ರೆ, ಹೊಟ್ಟೆ ತುಂಬಾ ತಿಂದ್ಬಿಡ್ತಾರೆ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಗೊತ್ತಾ, ಜವಾಬ್ದಾರಿನೇ ಇರಲ್ಲ ಅವ್ರಿಗೆ. ನಮ್ಗೆ ಊಟನೂ ಸರಿಗ್ ಸೇರಲ್ಲ, ಜವಾಬ್ದಾರಿಗಳು ಚಿಂತೆ ಜಾಸ್ತಿ ನಮ್ಗೆ. ಅದ್ ಹೆಂಗನ ಕಣ್ ತುಂಬಾ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ ಅವ್ರಿಗೆ. ಈ ನಾಯಿಗಳಾದ್ರೂ ಸರಿನೇ ಮನೆನಾದ್ರೂ ಕಾಯ್ತವೆ ಅಂತವ್ರಿಗೆ, ಚಿಂತೆ ಇಲ್ದವ್ರಿಗೆ ಅದೇನೋ ಹೇಳ್ತಾರಲ್ಲ ಹಂಗೆ. ಸುಖ ಪುರುಷರಲ್ವಾ ನಿಜವಾಗ್ಲೂ ಅವ್ರುಗಳೆಲ್ಲ, ಯಾವ್ದು ಚಿಂತೆ ಇಲ್ಲ, ಊರೇ ಕೊಳ್ಳೆ ಹೊಡ್ಕೊಂಡ್ ಹೋಗ್ತಾ ಇದ್ರು ಆರಾಮಾಗಿ ಮಲಗಿರ್ತಾರೆ. ಇದೆಲ್ಲ ಒಂದು ಥಾಟ್ಸ್ ಎಲ್ಲ ಬಂತು ನಂಗೆ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದೀನಿ ಹಂಗೇನೆ. ಸೊ ಬಾ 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 ಬೇಗ ಬಾ. ನಮ್ಮ ಗಾಡಿ ಬಿಸಿಲಲ್ಲಿ ಒಂದೇ ನಿಂತಿದೆ, ಸುಟ್ಟೋಗುತ್ತೆ ಸೀಟೀಗ. ನೋಡಿ ಇಲ್ಲಿ ಯಾರೋ ಕುಯ್ದು ಬಿಟ್ಟವ್ರೆ, ಸುಟ್ಟೋಗುತ್ತೆ. ಬಾಮ್ಮ. ಸೊ ಇವಾಗ ಹೋಟೆಲ್ ಬಂದ್ವಿ, ಬಿರಿಯಾನಿ ಆತರ ಏನಾದ್ರು ತಿನ್ನೋಣ ಅಂತ. ಏನ್ಮಾ ಜ್ಯೂಸಾ? ಹ್ಮ್, ನೀನೇ ತಿಂತೀಯಾ? ಸರಿ. ಏನು? ಹ್ಮ್,
ನೀನಂಗ್ ಜ್ಯೂಸ್ ಕೊಡ್ತಲ್ಲ ಅದಕ್ಕೆ.
ಇದು ಬಿರಿಯಾನಿ ಕಬಾಬು ಕುಷ್ಕ. ನಾನ್ ನೋಡು ಬಿರಿಯಾನಿ ಕಬಾಬು ಕುಷ್ಕ ಅಂತ ಇದ್ದೀನಿ. ಬಿರಿಯಾನಿ ಕಬಾಬು ಕಾಂಬೋ, ಈರುಳ್ಳಿ.
ಸಂಜೆ ಒಂದು ಆರೂವರೆ ಏಳು ಗಂಟೆ ಆಗಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಚಾಟ್ಸ್ ಏನಾದ್ರು ಕೊಡ್ಸೋಣ, ಹಾಗೆ ಮನೆಗೆ ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ಹಾಗೆ ಹೋಗಿ ತೊಗೊಂಬಂದಂಗೂ ಆಗುತ್ತೆ ಒಂದು ಫ್ರೆಶ್ ಏರ್ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೀನಿ ಸಂಜೆ.
ಏನ್ ಹೋಗಿದೆ ರೋಡಲ್ಲಿ? ಹ್ಮ್, ಏನ್ ರೋಡಲ್ಲಿ ಹೋಗಿದೆ ಅಂತ?
ಅಲ್ಲ, ಈ ಸ್ಕೂಲ್ ಅನ್ಕೊಂಡಿದ್ದು.
ಇಲ್ಲ ಇಲ್ಲ, ಈ ಸ್ಕೂಲ್ ಖಂಡಿತ ಅಲ್ಲ. ಇದ್ರಲ್ಲಿ ಒಂದ್ ಸೊಳ್ಳೆನೂ ಇರೋದ್ ಡೌಟು. ಇದು ಓಪನ್ ಮಾಡ್ದಾಗಿಂದ ಹೆಂಗೈತೋ ಸ್ಕೂಲು.
ನರಪಿಳ್ಳೆನೂ ಕಾಣಿಸಲ್ಲ ಈ ಸ್ಕೂಲಲ್ಲಿ.
ಆದ್ರೂ ಪಬ್ಲಿಸಿಟಿ ಕೊಡ್ತಾರಲ್ಲ.
ಹ್ಮ್ ತುಂಬಾ ಜಾಸ್ತಿ ಅಡ್ಮಿಷನ್ಸ್ ಇಟ್ರೆ ಯಾರು ಸೇರ್ಕೊಳಲ್ಲ ಪ್ರಣವಿ. ಎಲ್ರು ಏನ್ ಎಲ್ಲ ಶ್ರೀಮಂತರೇ ಆಗಿರ್ತಾರ? ಎಲ್ಲ ದುಡ್ಡಿರೋರೇ ಇರ್ತಾರ ಪ್ರಪಂಚದಲ್ಲಿ? ಪಾಪ ಅವ್ರವ್ರ ಅನುಕೂಲಕ್ಕೆ ಹಾಕ್ತಾರೆ, ಎಜುಕೇಶನ್ ಚೆನ್ನಾಗ್ ಕೊಡ್ಸ್ಬೇಕು ಮಕ್ಳಿಗೆ ಅನ್ಕೋತಾರೆ. ಈ ಊರ್ ಸ್ಕೂಲ್ಗಳು ಏನ್ ಲಕ್ಷ ಲಕ್ಷ ಇಡ್ತಾರೆ, ಯಾಕೆ ಅಂದ್ರೆ. ಬ್ಲಿಂಕಿಟ್ ಬಂದು ಇಲ್ಲಿ ಕಾಯ್ತಾ.
ಏನ್ ಮಾಡ್ತಾ ಇದೀಯ ನೀನು?
ಇನ್ನೇನ್ ಬೇಕೆ?
ತಿನ್ನೋ ಟೈಮಲ್ಲಿ ತಿಂದ್ಬಿಡ್ಬೇಕು. ಸೊ ಅದು ಬೇಡ ಇದು ಬೇಡ ಹಾಗೆ ಹಿಂಗೆ ಅನ್ಕೊಂಡು ಕುತ್ಕೊಂಡ್ರೆ ಏನೂ ನಾವು ತಿನ್ನೋದಕ್ಕಾಗಲ್ಲ. ಹಲ್ಲು ಉದುರೋದ್ಮೇಲಂತೂ ತಿನ್ನೋದಕ್ಕೆ ಆಗಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank.